Hi guys, welcome back to Sona Chandu YouTube channel.
um.
I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾಳೆ ದೀಪಾವಳಿ ಇರೋ ಅಂದರೆ ಇವತ್ತು ದೀಪಾವಳಿ ಇರೋದ್ರಿಂದ ಮನೆ ಕ್ಲೀನಿಂಗ್ನ ಬೆಳಗ್ಗೆನೆ ಅಮ್ಮ ಪಾ ಪಾಪುನ ಎತ್ಕೊಂಡಿದ್ರು. ಆ ಟೈಮಲ್ಲಿ ನಾನು ಕೆಲಸನ ಮಾಡ್ಕೊಬಿಡ್ತೀನಿ. ಇನ್ನು ಪಾಪು ಮಲ್ ಅಮ್ಮ ಎತ್ಕೊಂಡಿದ್ರಲ್ಲ ಅಂತ ಹೇಳಿ ಮನೆಯನ್ನೆಲ್ಲ ಸೀಟ್ಕೋತಾ ಇದ್ದೆ. ಮನೆ ಸೀಟಿದ್ರೆ ಒಂದು ಕೆಲಸ ಮುಗ್ದಂಗೆ ನನಗೆ. ಇನ್ನು ಮನೆಯನ್ನೆಲ್ಲ ಸೇ ಸೀಟಾದ ನಂತರ ಸ್ನಾನ ಬೇಗ ಬೇಗ ಸ್ನಾನ ಮಾಡಿಕೊಂಡು ಮತ್ತೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಆದಷ್ಟು ಬೇಗ ಮನೆ ಕ್ಲೀನಿಂಗ್ನ ಮಾಡ್ಕೊಬಿಡೋಣ ಅಂತ ಹೇಳಿ ಮನೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಸ್ನಾನ ಮಾಡಿಕೊಂಡು ನಮ್ಮ ಸುಂದ್ರಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಸ್ನಾನ ಮಾಡ್ಕೊಬರೋಷ್ಟೊತ್ತಿಗೆ ಅವಳು ಕೂಡ ಎದ್ದಿದ್ಲು. ಅಷ್ಟೊತ್ತಿಗೆ ದೇವ್ರ ಮನೆ ನಮ್ಮಮ್ಮನ ಕೈಲಿ ಕೊಟ್ಬಿಟ್ಟು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡೆ. ಇನ್ನು ಅವಳ ಜೊತೆ ಸ್ವಲ್ಪ ಅಳತೆ ಹೊಡಿತಾ ಇದ್ದೆ. ನನಗೆ ಎಷ್ಟೇ ಕೆಲಸ ಮಾಡಿದ್ದೀನಿ ಅಂತ ಅನ್ಸಿದ್ರು ಕೂಡ ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಾಗ ಏನೋ ಕೆಲಸ ಮಾಡಿದ್ದೆಲ್ಲ ಏನೋ ಅನ್ಸೋದೇ ಇಲ್ಲ. ಅವಳ ಜೊತೆ ಟೈಮ್ ಕಳೀತಾ ಇದ್ದರೆ ಗೊತ್ತೇ ಆಗೋದಿಲ್ಲ.
ಮುತ್ಕಿಯ ನೀನು? ಮುತ್ಕಿ, ಆ ಮುತ್ಕಿ, ಆ ಮುತ್ಕಿ ಅನ್ನು, ಆನು, ಅಮ್ ಅಮ್.
ಇನ್ನು ಅವಳನ್ನ ಆಟಾಡ್ಸಾಯ್ತು ಸ್ವಲ್ಪ ಹೊತ್ತು. ಇನ್ನು ಅಂಗಡಿ ಹತ್ರ ನಾವು ಅಂಗಡಿ ಗಾಡಿ ಎಲ್ಲ ಪೂಜೆ ಮಾಡಬೇಕು. ಹಾಗಾಗಿ ಅಲ್ಲಿಗೇನೇನು ಬೇಕು ಅದನ್ನೆಲ್ಲ ಎತ್ತಿಕೋತಾ ಇದ್ದೆ. ಅಂದರೆ ಅವ್ರು ಹೊರ್ಗಡೆಯಿಂದ ತಂದಿದ್ರಲ್ವ, ಅದಕ್ಕೆಲ್ಲ ಸ್ವಲ್ಪ ನೀರನ್ನ ಹಾಕಿ ಅದನ್ನೆಲ್ಲ ನೀಟಾಗಿ ಎತ್ತಿಕೋತಾ ಇದ್ದೆ. ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಾಗಿತ್ತು. ಇನ್ನು ಅಲ್ಲಿಗೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಕೊಂಡು ನಾನು ಕೂಡ ಬೇಗ ಕ್ವಿಕ್ಕಾಗಿ ಸೀರೆ ಉಟ್ಕೊಂಡು ರೆಡಿಯಾದೆ. ಇನ್ನು ಪೂಜೆ ಮಾಡಬೇಕಂತ ಅಂದರೆ ಸೀರೆ ಉಟ್ಕೊಂಡ್ರೇ ಲಕ್ಷಣ ಅಲ್ವಾ. ನೋಡಿ, ಫೈನಲ್ ಔಟ್ಫಿಟ್ ಈ ರೀತಿ ಇದೆ. ನಾನು ಜಾಸ್ತಿ ಮೇಕಪ್ ಮುಖಕ್ಕೆಲ್ಲ ಮೇಕಪ್ ಆಗೋಕ್ಕೆ ಹೋಗೋದಿಲ್ಲ. ಸಿಂಪಲ್ಲಾಗಿ ಯಾವ ರೀತಿ ಇರ್ತೀನಿ ಅಷ್ಟೇ ನನ್ನ ಮೇಕಪ್ಪು. ಇನ್ನು ಅದೆಲ್ಲ ಆಯಿತು. ದೇವ್ರ ಪೂಜೆನೇ ಆಲ್ರೆಡಿ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಅಲ್ವಾ. ಇನ್ನು ಮನೆಗೆ ದೀಪ ಹಚ್ಬಿಟ್ಟು ಅಂಗಡಿ ಹತ್ರ ಹೋದ್ರಾಗುತ್ತೆ ಅಂತ ಹೇಳಿ ಆ ಮನೇಲೂ ದೀಪ ಹಚ್ಚುತ್ತಾ ಇದ್ದೀನಿ. ದೀಪ ಹಚ್ ಕೂಡಲೇ ಇನ್ನು ಮತ್ತೆ ಅಲ್ಲಿ ಅಂಗಡಿ ಹತ್ರ ಹೋಗಿ ಮತ್ತೆ ಅಂಗಡಿ ಗಾಡಿಗೆಲ್ಲ ಪೂಜೆ ಮಾಡಬೇಕು. ನಾವು ಯಾವಾಗಲೂ ಅಷ್ಟೇ ದೀಪಾವಳಿಲೇ ಅಂಗಡಿ ಗಾಡಿನೆಲ್ಲ ಪೂಜೆ ಮಾಡೋದು. ಇನ್ನು ಕೆಲವೊಬ್ಬರು ಆಯುಧ ಪೂಜೆಲಿ ಮಾಡ್ತಾರೆ, ನಾವು ಆಯುಧ ಪೂಜೆಲಿ ಮಾಡೋದಿಲ್ಲ. ನಾವು ಯಾವಾಗಲೂ ದೀಪಾವಳಿ ಹಬ್ಬದಲ್ಲೇ ಮಾಡೋದು.
ದೇವ್ರ ಪೂಜೆನೂ ಕೂಡ ಮಾಡಿಕೊಂಡೆ. ಇನ್ನು ದೇವ್ರ ಪೂಜೆ ಆಯ್ತಲೇ ದೇವ್ರ ಹತ್ರ ಒಂದು ನಮಸ್ಕಾರ ಹಾಕ್ಕೊಂಡು ಇನ್ನು ಮತ್ತೆ ಅಂಗಡಿ ಹತ್ರ ಹೋಗ್ಬೇಕಲ್ವ, ಹಾಗಾಗಿ ಅಂಗಡಿ ಕಡೆ ಹೊರಟೆ. ಕೆಲವೊಬ್ಬರು ಪೂಜೆ ಆದ ತಕ್ಷಣ ಡೋರ್ ಆಗಲಿ ಏನೇ ಆಗಲಿ ಸ್ಕ್ರೀನ್ ಆಗಲಿ ಎಳೆದ್ಬಿಡ್ತಾರೆ, ಕೆಲವೊಬ್ಬರು ಎಳೆಯೋದಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇನ್ನು ಅಲ್ಲಿಂದ ಬಂದೈತ್ಲೆ ಆಲ್ರೆಡಿ ಗಾಡಿನೆಲ್ಲ ತೊಳೆದಿದ್ರು. ಇನ್ನು ಗಾಡಿನೆಲ್ಲ ತೊಳೆದಾಗಿತ್ತಲ್ಲ, ಅಂಗಡಿಗೆ ಅಂಗಡಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ನೀಟಾಗಿ ಎಲ್ಲನೂ ಅಲಂಕಾರ ಮಾಡಿದ್ದು. ನಾವು ಚಿಲ್ಲರೆ ಅಂಗಡಿ ಫಸ್ಟ್ ಓಪನ್ ಮಾಡಿದ್ದು, ಬಟ್ ಇವಾಗ ಓಪನ್ ಮಾಡಿಲ್ಲ. ಕೋಳಿ ಅಂಗಡಿ ಅಷ್ಟೇ ಈಗ ಓಡ್ತಾ ಇರೋದು. ಅಂದರೆ ನಮ್ಮದು ಲಾಸ್ಟ್ ಮನೆ ಆಗಿರೋದ್ರಿಂದ ಚಿಲ್ಲರೆ ಅಂಗಡಿ ಓಡಲಿಲ್ಲ, ಹಾಗಾಗಿ ಹಂಗೆ ಮುಚ್ಚಿಬಿಟ್ಟಿದ್ದೀವಿ. ಇನ್ನು ಗಾಡಿಗೆಲ್ಲ ಪೂಜೆ ಮಾಡಬೇಕಲ್ವ, ಈ ಗಾಡಿಗೆ ಒಂಥರ ಇದು ನಮಗೆ ಲಕ್ಕಿ ಚಾಮ್ ಅಂತಲೇ ಹೇಳ್ಬೋದು. ಇದರಿಂದನೇ ನಮ್ಮ ಹೊಟ್ಟೆಪಾಡು ನಡೀತಾ ಇದೆ ಈಗ. ಹಾಗಾಗಿ ಆ ಗಾಡಿ ಇದೇ ಫಸ್ಟ್ನೇ ವರ್ಷ ನಮ್ಮ ಮನೆಯಿಂದ ಪೂಜೆ ನಡೀತಾ ಇರೋದು ಈ ಗಾಡಿಗೆ. ಹಾಗಾಗಿ ಈ ವರ್ಷ ಆಯಾ ದೀಪಾವಳಿಯಲ್ಲಿ ಫಸ್ಟ್ನೇ ಬಾರಿ ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ಗಾಡಿಗೂ ಅಷ್ಟೇ ಸಿಂಪಲ್ಲಾಗಿ ಅಲಂಕಾರ ಮಾಡಿ ಗಾಡಿನೆಲ್ಲ ರೆಡಿ ಮಾಡ್ದೋ. ಇನ್ನು ಪೂಜೆ ಮಾಡೋಕ್ಕೂ ಕೂಡ ಅಮ್ಮ ಎಲ್ಲ ತಯಾರಿ ಮಾಡ್ಕೊಂಡಿದ್ರು. ನಾವು ಜೋರಾಗಿ ಆ ಕೂರ ಪೂಜೆನ ಮಾಡಲ್ಲ, ಸಿಂಪಲ್ಲಾಗಿ ಎಲ್ಲ ಥರನೂ ಒಂದೊಂದು ಥರ ಹಣ್ಣಿಟ್ಟು ನಮ್ಗೆ ಯಾವ ರೀತಿ ಅನುಗುಣವಾಗಿ ಬೇಕಾಗುತ್ತೆ ಆ ರೀತಿಯಾಗಿ ಪೂಜೆನ ಮಾಡ್ಕೋತೀವಿ. ಇನ್ನು ಎಲ್ಲ ರೆಡಿಯಾಗಿತ್ತು. ಇನ್ನು ಅಮ್ಮನೂ ಅಷ್ಟೇ ಅಕ್ಕಪಕ್ಕ ಮನೆಯವ್ರನ್ನ ಕರೆದ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಮ್ಮ ಹೋಗಿದ್ರು. ಇನ್ನು ನನ್ನ ಹಸ್ಬೆಂಡ್ ಫೋನಲ್ಲೇನೋ ನೋಡ್ತಾಯಿದ್ರು. ಹಾಂ ಹಾಂ ಕೊಡಿ ಇಲ್ಲಿ ಹೋಗಿ ಆಟೋ ಪಕ್ಕ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗಿತೀನಿ ಅಂತ ಹೇಳ್ತಾಯಿದ್ದೆ. ಅವ್ರು ಜಾಸ್ತಿ ಫೋಟೋ ಮತ್ತು ವೀಡಿಯೋದಲ್ಲೆಲ್ಲ ಬರಬೇಕಂತ ಅಂದರೆ ಇಷ್ಟಪಡೋದಿಲ್ಲ, ಅವ್ರ ಸ್ವಭಾವನೇ ಒಂಥರ. ಇನ್ನು ಅವರು ಅವ್ರ ಆಟೋ ಅಂದರೆ ಅವ್ರ ಸಾರಥಿನ ಫೋಟೋ ತಗೋತಾಯಿದ್ರು. ಹೋಗಿ ಪಕ್ಕದಲ್ಲಿ ನಿಂತ್ಕೊಳ್ಳಿ, ನಾನು ಕೂಡ ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ಅಂತ ಹೇಳಿದೆ. ಇನ್ನು ಹೋಗಿ ಅವರು ನಿಂತ್ಕೋತಾಯಿದ್ರು, ಒಂದು ಫೋಟೋ ತೆಗ್ದೆ. ಪ್ಯಾಂಟ್ ಕೆಳಗಡೆ ಅಂದರೆ ಕೆಳಗಡೆ ಮಡ್ಚಿದ ಪ್ಯಾಂಟ ಕೆಳಗಡೆ ಬಿಡಿ ಅಂತ ಹೇಳನೇ ಇಲ್ಲ, ಹಾಗೆ ಫೋಟೋ ಕ್ಲಿಕ್ ಮಾಡಿಬಿಟ್ಟಿದೆ. ಹಾಗೆ ತೆಗ್ದಿದ್ಯಲ್ಲ ಅಂತ ಹೇಳ್ತಾಯಿದ್ರು. ಇನ್ನು ಗಾಡಿಗೂ ಪೂಜೆ ಮಾಡೋಕ್ಕೆ ರೆಡಿಯಾಗಿತ್ತು, ಅಂಗಡಿಗೂ ಪೂಜೆ ಮಾಡೋಕ್ಕೆಲ್ಲ ರೆಡಿಯಾಗಿತ್ತಲ್ಲ. ಇನ್ನು ಪೂಜೆನೂ ಮಾಡಿಬಿಟ್ರಾಗುತ್ತೆ ಅಂತ ಹೇಳಿ ಅಮ್ಮ ಬರೋದನ್ನ ವೆಯ್ಟಿಂಗ್ ಮಾಡ್ತಾಯಿದ್ದೋ. ಅಮ್ಮ ಕೂಡ ಬಂದರು. ಇನ್ನು ನಿಂಬೆಹಣ್ಣು ಎಲ್ಲ ಸೀಸನಲ್ಲೂ ನಮ್ಮ ಮನೆ ನಮ್ಮದೇ ನಿಂಬೆಹಣ್ಣು ಗಿಡ ಇಟ್ಕೊಂಡು ಎಲ್ಲರಿಗೂ ಬೇಕು ಅಂದಾಗೆಲ್ಲ ಕೊಟ್ಟೋಡಿಸ್ತಿದ್ದೋ. ಬಟ್ ಇವಾಗ ನಾವು ಪೂಜೆ ಮಾಡೋಕ್ಕೆ ನಮಗೆ ನಿಂಬೆಹಣ್ಣು ಇರಲಿಲ್ಲ. ಸಣ್ಣ ಸಣ್ಣದು ಒಂದು ನಾಲ್ಕು ಬ ನಿಂಬೆಹಣ್ಣು ಬಿಟ್ಟಿತ್ತು ಅಷ್ಟೇ. ಇನ್ನು ತರಬೇಕು ತರ್ಸೋಕ್ಕೂ ಕೂಡ ಮರ್ತೇ ಬಿಟ್ಟು ಆ ಟೈಮ್ಗೆ ನೆನಪು ಕೂಡ ಬರಲಿಲ್ಲ.
ಒಕ್ಕಳ್ಳಿ ಇರಲಿ ಅಂತ ಹೇಳಿ ಅದನ್ನೇ ಗಾಡಿ ಹಂಡಿಗಿಟ್ಟು ಪೂಜೆನ ಮಾಡೋಕೆ ಮಾಡ್ದು. ಯಾವಾಗಲೂ ಅಷ್ಟೇ ಎಷ್ಟೊಂದು ವೇಸ್ಟ್ ಆಯ್ತಿತ್ತಂತಂದರೆ ನಿಂಬೆಹಣ್ಣು ಇವಾಗಲೇ ಇರಲಿಲ್ಲ ಇರಲಿಲ್ಲ ಬೇಕಾದ ಟೈಮಲ್ಲಿ ನಿಂಬೆಹಣ್ಣು ಸಿಗೋದೇ ಇಲ್ಲ. ಬೇಡ ಅಂದಿದ್ದ ಟೈಮಲ್ಲಿ ಹುಸಿ ಇರೋದಿಲ್ಲ. ನಾವು ಮಾರ್ತಿದ್ದೋ, ಬಟ್ ಈ ಟೈಮಲ್ಲಿ ನಮಗೆ ನಿಂಬೆಹಣ್ಣು ಇರಲಿಲ್ಲ. ಇನ್ನು ನಮ್ಮ ಸುಂದ್ರಿ, ಈ ಸುಂದ್ರಿನ ಝೂಮ್ ಹಾಕಿ ತೆಗೆದ್ಬಿಟ್ಟಿದ್ದಾನೆ ನಮ್ಮ ಅನ್ವಿತಣ್ಣ. ಇನ್ನು ಅಮ್ಮ ಬಂದರು, ಅಮ್ಮನ ಕೈಯಿಂದನೇ ಪೂಜೆ ಮಾಡ್ಸೋಣ ಅಂತೇಳಿ ಅಮ್ಮನ ಕೈಯಿಂದ ಪೂಜೆ ಮಾಡಿಸ್ತಾಯಿದ್ದೀವಿ. ನಾವು ಸಿಂಪಲ್ಲಾಗಿ ಇಷ್ಟೇ ಇಟ್ಟಿರೋದು ಎಳ್ವಕ್ಕಿ, ಬೂಂದಿ, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂವು. ಮೇಯ್ನಾಗಿ ನಮ್ಮ ಗಾಡಿಗಾಗಿರೋ ದೃಷ್ಟಿ ಎಲ್ಲ ತೆಗಿಯೋಕ್ಕೆ ಬೂದುಗುಂಬಳಕಾಯಿ ಇದು. ಇನ್ನು ಸಿಂಪಲ್ಲಾಗಿ ಎಲ್ಲ ಒಂದೊಂದು ಥರ ಹಣ್ಣು. ಇನ್ನು ಚಿಕನ್ ಅಂಗಡಿಗೂ ಅಷ್ಟೇ ಇವಾಗಲೇ ಪೂಜೆ ಮಾಡಿಬಿಡ್ತೀವಿ ನಾವು. ಆಯುಧ ಪೂಜೆಲಿ ಏನಕ್ಕೂ ಪೂಜೆ ಮಾಡೋದಿಲ್ಲ. ಇನ್ನು ನಾವೆಲ್ಲ ಅಲ್ಲಿ ಪೂಜೆ ಮಾಡ್ತಾಯಿದ್ರೆ ನನ್ನ ಹಸ್ಬೆಂಡು ಚಿಕ್ಕ ಮಕ್ಳ ಜೊತೆ ಸೇರಿಕೊಂಡು ಚಿಕ್ಕ ಮಕ್ಳಂಗೆ ಪಟಾಕಿ ಹೊಡಿತಾಯಿದ್ರು. ಒಂಥರ ನಮ್ಗೆ ಎಷ್ಟೇ ಏಜ್ ಆಗಿದ್ರೂ ಎಷ್ಟೇ ಇದಾಗಿದ್ರೂ ಮಕ್ಳ ಜೊತೆ ಸೇರ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದಾಗ ಇರೋ ಸುಖ ಖುಷಿ ಯಾವಾಗಲೂ ಸಿಗೋದಿಲ್ಲ. ಮಕ್ಳ ಜೊತೆ ಮಕ್ಕಳಾದಾಗಲೇ ಚೆಂದ ಅಲ್ವಾ ನಾವು ಕೂಡ. ಇನ್ನು ನಾವು ಕೂಡ ದೀಪಾವಳಿನೂ ಸೆಲೆಬ್ರೇಟ್ ಆಗುತ್ತೆ, ಹಾಗೆ ಆಯುಧ ಪೂಜೆನೂ ಕೂಡ ಆಗುತ್ತೆ ಅಂತ ಹೇಳಿ ಎರಡನ್ನೂ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಇನ್ನು ಅಕ್ಕಪಕ್ಕ ಮನೆ ಜನ ಕರೆದಿದ್ದು. ಇನ್ನು ನಮ್ಮ ಮಂಜಾಂಟಿ ಬಂದಿದ್ದರು, ಅವರು ಕೂಡ ಪೂಜೆ ಮಾಡ್ತಾಯಿದ್ರು. ನಾನು ಪೂಜೆ ಮಾಡಿದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಗಾಡಿಗೆ, ಆಟೋಗೆ ಎಲ್ಲದಕ್ಕೂ ಪೂಜೆ ಆಯಿತು. ಇನ್ನು ಅಲ್ಲಿಂದ ನಾನು ಬಂದ್ಬಿಟ್ಟೆ ಮನೆ ಹತ್ರ. ಇನ್ನು ಮನೆ ಹತ್ರ ಬಂದು ಸ್ವಲ್ಪ ನಲ್ಲಿ ನೀರು ಬಿಟ್ಟಿದ್ರು, ನಲ್ಲಿ ನೀರು ತುಂಬಬೇಕಿತ್ತು. ಹಾಗಾಗಿ ನಾನು ಮನೆ ಹತ್ರ ಬಂದ್ಬಿಟ್ಟೆ. ಇನ್ನು ನಾನು ಸಿಂಪಲ್ಲಾಗಿ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇರೋರು ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ವೀಡಿಯೋಸ್ನ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಆಗೋದಿಲ್ಲ. ನಂದೊಂದು ಸಣ್ಣ ಪ್ರಯತ್ನ ಅಷ್ಟೇ. ಮನೇಲಿ ಕೂತು ಹಾಗೆ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಏನಾದರೂ ನಂದು ಅಂತ ಒಂದು ಸಂಪಾದನೆ ಇರಲಿ ಅನ್ನೋದು ನನ್ನ ಆಸೆ ಅಷ್ಟೇ, ಇನ್ನೇನಿಲ್ಲ. ನೀವೆಲ್ಲ ನನ್ನ ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಚೆನ್ನ ಚೆನ್ನಾಗಿರೋ ಕಂಟೆಂಟ್ ವೀಡಿಯೋನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ಬೆಳಕಂತೆ ನನ್ನ ಜೀವನ ಕೂಡ ತುಂಬ ಚೆನ್ನಾಗಿ ಬೆಳಕು ಬದಲಾಗಲಿ, ಅಂದರೆ ಒಳ್ಳೆ ರೀತಿಯಾಗಿ ನನ್ನ ಜೀವನ ನಡೀಲಿ ಅಂತ ನಾನು ಖುಷಿ ಪಡ್ತೀನಿ ಅಷ್ಟೇ. ನಿಮ್ಮ ಸಪೋರ್ಟ್ ಇರಬೇಕು. ನಿಮ್ಮ ನೀವು ಜಾಸ್ತಿ ನನಗೆ ಸಬ್ಸ್ಕ್ರೈಬ್ ಆದಷ್ಟು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಇವಾಗಲೂ ಅಷ್ಟೇ ಇಂಟ್ರೆಸ್ಟ್ ಏನು ಕಮ್ಮಿ ಆಗಿಲ್ಲ, ಬಟ್ ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ವಲ್ಲ ಅನ್ನೋದೊಂದು ಬೇಜಾರೈತೆ ಅಷ್ಟೇ, ಇನ್ನೇನಿಲ್ಲ. ಇನ್ನು ದೀಪಾವಳಿ ಅಂದಮೇಲೆ ದೀಪದ ಜೊತೆ ಒಂದೆರಡು ಪೋಸ್ ಇಲ್ಲ ಅಂದರೆ ಆಗುತ್ತಾ ಅಂತ ಹೇಳಿ ಒಂದು ಒಂದೆರಡು ಪೋಸ್ನ ಅಂದರೆ ಒಂದೆರಡು ಫೋಟೋನ ತಗೊಂಡೆ. ಇನ್ನು ಮತ್ತು ನೈಟು ಅಡುಗೆನೆಲ್ಲ ಮಾಡೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಬೇಗ ಬೇಗ ಮಾಡಿಬಿಟ್ಟೆ. ಈ ಸತಿ ಸ್ಪೆಷಲಾಗಿ ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿಯಿಂದ ಪಾಯಸನ ಮಾಡಿದೆ, ಅದು ತುಂಬ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ಬ್ಲಾಗ್. ಸಿಗುವ ಮತ್ತೊಂದು ವಿಡಿಯೋದಲ್ಲಿ. Love you all.